ಏನು ಇಲ್ದಿದ್ರು ತಂದೆ ತಾಯಿಗಳನ್ನ ನೋಡ್ಕೋಬೇಕು ಆ ರೇಮಂಡು ಸಿಂಘಾನಿಯಾ ಅಂತ ಇದ್ದಾರೆ ನೋಡಿ ಅವರೊಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ ಜೀವಿತ ಕಾಲದಲ್ಲಿ ಮಕ್ಕಳಿಗೆ ಏನು ಕೊಡಬೇಡಿ ಸತ್ ಮೇಲೆಲ್ಲ ಹೋಗೋಂಗ್ ಮಾಡಿ ಅಂತ ನನ್ನ ಬೀದಿಗ್ ತಳ್ಳಿದ್ದಾರೆ ಅಂತ ಕಷ್ಟಪಟ್ಟು ನಾನು ಬೆಳ್ಳ ಬೆಳೆಸ್ದೆ ಇರುವೆ ಗೊದ್ದ ಇವೆಲ್ಲ ಒಂದೊಂದೇ ಮರಳು ಕಾಳ್ ತಗೊಂಬಂದು ಉತ್ತ ಕಟ್ಟತ್ತೆ ದೊಡ್ಡದಾಗಿ ಅದ್ರಲ್ಲಿ ನಾವು ಬಂದು ಸೇರಿಕೊಳ್ಳುತ್ತೆ ಎಲ್ಲ ತಪ್ಪಿದು ಇಷ್ಟು ದೊಡ್ಡ ಕಟ್ಟಡ ಕಟ್ತೀವಿ ನಾವು ಇನ್ಫ್ರಾಸ್ಟ್ರಕ್ಚರ್ ಕಟ್ತೀವಿ ಎಲ್ಲ ಮಾಡ್ತೀವಿ ಕೋರ್ಟ್ ಕಚೇರಿ ಕಟ್ತೀವಿ ಎತ್ತ ತಂದೆ ತಾಯಿಗಳನ್ನ ನಾವು ನೋಡ್ಕೊಳ್ಳಲ್ಲ ಅವ್ರನ್ನ ಹೊರಗಡೆ ಹಾಕ್ತಿವಿ ಮನೆಯಲ್ಲಿ ಬೀದಿಲ್ ಕೂತಿರೋ ಕಬನ್ ಪಾರ್ಕ್ ಬೆಂಚ್ ಮೇಲೆ ಬಿದ್ದಿರು ಅಂತ ಹೇಳೋದು ತಪ್ಪು ಅವ್ರ ಇಲ್ದಲ್ನೆ ನಾವ ಅದಕ್ಕೊಂದು ಆಕ್ಟಾ ಆ ಅಂತ ಅಲ್ಲಿ ನೋಡಿ ಯಾವ್ದೋ ಒಂದು ಕೇಸ್ ನಲ್ಲಿ ಮಾಡಿದ್ದಾರೆ ಅವ್ರಿಬ್ರು ಮಾಡಿದ್ರು ಅವ್ರ ಮೇಂಟೆನೆನ್ಸ್ ಇಲ್ಲ ಅಂತ ಹೇಳಿಬಿಟ್ಟು ಗಿಫ್ಟ್ ನ ವಾಪಸ್ ಕ್ಯಾನ್ಸಲ್ ಮಾಡ್ಬಿಟ್ಟು ವಾಪಸ್ ಹಾಕಿದ್ದಾರೆ ನೋಡಿ ಆಕ್ಟ್ ಒಳಗಡೆ ಆ ದಿನ ಬರುತ್ತೀಗ ತಪ್ಪದು ಅವೆಲ್ಲ ಮಾಡಕೂಡ್ದು ಏನು ಇಲ್ದೇ ಇದ್ರು ತಂದೆ ತಾಯಿಗಳನ್ನ ನೋಡ್ಕೋಬೇಕು ಅಂತ ದೇಶ ಇದು ಏನು ಇಲ್ದೇ ಇದ್ರು ಜಾಯಮಾನೋ ಭವತಿ ತ್ರೈಋಣ ಅಂತ ಹುಟ್ಟ ತಕ್ಷಣನೇ ಮೂರ್ ಋಣ ಬಂತು ನಮ್ಗೆ ಮೂರ್ ಸಾಲ ದೈವ ಋಣ ಋಣ ಪಿತೃ ಋಣ ಅಂತ ಪಿತೃ ನೀಡ್ ನಾಟ್ ಬಿ ರೆಸ್ಟ್ರಿಕ್ಟೆಡ್ ಟು ತಂದೆ ಅಂತಲ್ಲ ಪಿತೃಗಳು ಅಂತಂದ್ರೆ ನಮ್ ಹಿರಿಕೆ ಹಿರಿಕರು ಅಂತ ಗೊತ್ತಾಯ್ತಲ್ಲ ಹಂಗಾಗಿ ಮಹಾಲಯ ಅಮಾವಾಸ್ಯ ರಜನ ಬ್ರಿಟಿಷ್ ಕಾಲದಲ್ಲಿ ಕೊಟ್ರು ಬ್ರಿಟಿಷರ ಕಾಲದಲ್ಲಿ ಕೊಟ್ಟರು ಇಟ್ಸ್ ಎ ಪ್ರೀ ಇಂಡಿಪೆಂಡೆನ್ಸ್ ಜನರಲ್ ಹಾಲಿಡೇ ದೇ ನ್ಯೂ ದೇ ಅಂಡರ್ಸ್ಟುಡ್ ಗೊತ್ತಾಯ್ತಲ್ಲ ದೇ ಅಂಡರ್ಸ್ಟುಡ್ ಅಂಡ್ ದಂಡ್ ಸೆಟ್ ದಟ್ ದಿಸ್ ಇಸ್ ದಿ ಪೊಸಿಷನ್ ಅಂತ ಸಿ ಬಿಲೀಫ್ ಸಿಸ್ಟಮ್ ಯು ಕಾಂಟ್ ಹೆಲ್ಪ್ ಇಟ್ ಏನ್ ನಾವಿಲ್ಲಿ ಹೋಗಿ ಒಂದು ಸಮಾಧಿ ಮುಂದೆ ಒಂದು ಎಡ ಇಟ್ಬಿಟ್ಟು ಅದು ಬಂದು ಕಾಗೇನೋ ಕೋಳಿನೋ ಮತ್ತೊಂದು ಪ್ರಾಣಿನೋ ಪಕ್ಷಿನೋ ಹೋಗ್ಬಿಟ್ರೆ ಅವ್ರಿಗೆ ಅಲ್ಲಿ ಊಟ ಸಿಕ್ ಅಂತ ಕೇಳ್ತಾರೆ ಗೊತ್ತಾಯ್ತಲ್ಲ ಐ ಡೋಂಟ್ ನೋ ದಟ್ಸ್ ಎ ಬಿಲೀಫ್ ಸಿಸ್ಟಮ್ ಡೇ ಬಿಫೋರ್ ಎಸ್ಟರ್ಡೇ ಆಫ್ಟರ್ ದಿ ಫೈನಲ್ ಫೇಸ್ ಆಫ್ ದಟ್ ಎಷ್ಟನ್ ಇನ್ ದಟ್ ಟನಲ್ ಅವನ ಯಾರೋ ಹೇಳುದಂತೆ ಊರ್ನೋರೆಲ್ಲಾರನೂ ನೋಡಿ ಇಲ್ಲೊಂದು ಟೆಂಪಲ್ ಇತ್ತು ಆ ಟೆಂಪಲ್ ನ ಹಂಗೆ ಉಳಿಸ್ಕೊಂಡು ನೀವು ಡೆಮಾಲಿಷನ್ ಮತ್ತೆ ಇದನ್ನ ಟನಲಿಂಗ್ ಸ್ಟಾರ್ಟ್ ಮಾಡಿದ್ರೆ ಆಗ್ತಿರ್ಲಿಲ್ಲ ಬಟ್ ದಟ್ ಅಲ್ಲೋ ಡೆಮಾಲಿಸ್ಟ್ Without that, this is the problem that you have. NSH When all this American mission, everything failed. Another foreigner came, he took out some idea. A temporary temple was established there. And that uh, foreign fellow who has headed the last phase of operations board down to the temple and then commenced the operations. And it was successful within no time. It's a miracle Anti Altara. ಆರ್ ನಾಟ್ ಹಿಯರ್ ಟು ಅಡ್ವೊಕೇಟ್ ಎನಿ ಸಚ್ ಇಟ್ಸ್ ಆಲ್ ಅಬೌಟ್ ದಿ ಬಿಲೀಫ್ ಸಿಸ್ಟಮ್ ಯು ಸಿ ಸೊ ಜಾಯಮಾನೋ ಭವಚಿತ್ರ ಋಣ ಈಸ್ ವಾಟ್ ದಿ ಕ್ಲಾಸಿಕಲ್ ಹಿಂದೂ ವುಡ್ ಸೇ ಹುಟ್ಟನೇ ಪಿತೃಗಳಿಗೆ ಋಣವನ್ನ ನಾವು ಅವರ ಒಂದು ಋಣವನ್ನ ಪಡ್ಕೊಂಡು ಬಂದಿರ್ತೀವಿ ಅದಕ್ಕೆ ಪಿತೃ ಕಾರ್ಯ ಮಾಡಬೇಕು ಅಂತ ಹೇಳ್ತಾರೆ ಎಲ್ಲ ಜನಾಂಗಕ್ಕಿದೆ ಪಿತೃ ಕಾರ್ಯ ಇವನ್ ಕ್ರಿಶ್ಚಿಯನ್ಸ್ ದೇ ಹ್ಯಾವ್ ದಟ್ ಬಿಲೀಫ್ ಲಾಸ್ಟ್ ಡೇ ಆಫ್ ಸಫರ್ ಅಂತ ಸಿಮಿಟ್ ಹೋಗಿ ಮಾಡ್ಕೊಂಡು ಬರ್ತಾರೆ ಮುಸಲ್ಮಾನರಲ್ಲೂ ಇದೆ ನಲವತ್ತೊಂದನೇ ದಿವಸ ಸ್ಪೆಷಲ್ ಪ್ರೇಯರ್ಸ್ ಆರ್ ಮೇಡ್ ಸೊ ವಾಟ್ ಆರ್ ಆಲ್ ದೀಸ್ ಥಿಂಗ್ಸ್ ದಿಸ್ ವುಡ್ ಸೇ ದಟ್ ಸಮ್ಥಿಂಗ್ ಈಸ್ ಟು ಬಿರ್ಕ್ ಡೌಟ್ ಅಂತ ಹೇಳಿ ಕೇಳಿ ಹಿಂದೂಗಳಾಗಿ ಪ್ರಾಪರ್ಟಿ ಅವರಿಂದ ಬಂದಿದ್ದು ಏನಿಲ್ಲದೆ ಹೋದ್ರು ನಿಮ್ಮನ್ನ ಈ ಭೂಮಿಗೆ ತಂದ್ರು ತಾನೆ ಕರೆಕ್ಟ್ ಅದನ್ನ ನಿಕ್ಕಿದ್ದೆಲ್ಲ ನಾನು ಉಳಿಸ್ಕೊಂಡಿದ್ದೀನಿ ಸ್ಕೆಚ್ ಅಲ್ಲಿ ಓಪನ್ ವೆಲ್ಲೂ ತೋರಿಸಿಲ್ಲ ಅದನ್ನ ಕಲರ್ ತೋರಿಸಿಲ್ಲ ಯಾರ ರೈಟ್ ಅಂತ ಸೆಟ್ಲ್ಮೆಂಟ್ ನೀಡಲ್ ಬರ್ದಿಲ್ಲ ನೀವು ಹಾಕೊಳ್ಳಿ ಅವರು ಹಾಕೊಳ್ಳಿ ಪಂಪ್ನ ನಿಮ್ಮ ಪಂಪ್ ನೀವು ಹಾಕ್ಕೊಳ್ಳಿ ಅವ್ರ ಪಂಪ್ ಹಾಕೊಳ್ಳಿ ನೀವು ಪಕ್ಕದ ಮನೆಗೆ ನೀರ್ ಬಿಡಿ ಬಾವಿ ಖಾಲಿ ಮಾಡಿ ಕೃಷ್ಣಮೂರ್ತಿ ಇವೆಲ್ಲ ಬಿಟ್ಬಿಟ್ಟು ಕೇಳಿ ಎರಡು ಆಪ್ಷನ್ ಇದೆ ರುಕ್ಮಿಣಿ ಅವ್ರ ಹತ್ರ ಅವ್ರ ಜೀವಂತ ಇರೋ ತನಕ ಅವ್ರು ಇದ್ಗೊಳ್ಳಿ ನಿಮ್ಮ ಬಲ್ತಾಯಿ ಅದಾದ್ಮೇಲೆ ಅವ್ರಿಗೇನ್ ಬೇಕು ಅಕ್ ಕೇಳಿ ಅದನ್ನ ನೀವು ಪರ್ಚೇಸ್ ಮಾಡಿ ಅಥವಾ ಈಗಲೇ ಪರ್ಚೇಸ್ ಮಾಡಿ ಎಲ್ಲ ನೀವೇ ಇಟ್ಕೊಳ್ಳಿ ಅಥವಾ ನಿಮ್ ಫಸ್ಟ್ ಫ್ಲೋರ್ ಫ್ಲೋರ್ನೆ ಅವ್ರಿಗೆ ಮಾರಿ ಮಾರ್ಕೆಟ್ ರೇಟ್ಗೆ ಏನ್ ಬೇಕೋ ದುಡ್ಡು ಕೊಡಿಸ್ತೀನಿ ಪ್ಲಸ್ ಎಲ್ ಐ ಸಿ ಸಾಲ ಕೊಡಿಸ್ತೀನಿ ತಗೊಂಡ್ ಖಾಲಿ ಮಾಡ್ಕೊಟ್ಟು ಹೋಗಿ ಅಲ್ಲಿ ಮ್ಯಾಟ್ರ್ ಮುಗೀತು ಅವ್ರ ಹತ್ರ ಹೇಳಿ ಮುಗಿಸೋಣ ಈಗ ಆಯ್ತಲ್ಲ ಈಗ ಮುಗೀತಲ್ಲ ಕೃಷ್ಣಮೂರ್ತಿಗಳೇ ಎಲ್ಲ ಮುಗೀತು ಅವ್ರು ಮಾಡಿದೆ ಆದ್ರೆ ನಾನು ಆತರ ಡಿಗ್ರಿ ಮಾಡ್ತೀನಿ ಅಷ್ಟೇ ನೀವು ಅವ್ರಗ್ ಮಾರ್ತಿರ ಅವ್ರ್ ನೀವು ತಗೋತೀರ ಫಸ್ಟ್ ಫ್ಲೋರ್ ಅಷ್ಟೇ ಹೇಳ್ಬಿಟ್ರೆ ಮುಗೀತು ನೀವೇ ಹೇಳಿ ಈಗ ಇಂದಿರಾನಗರ್ನ ನಿಮಗೆ ಗೊತ್ತಿದೆ ಎಷ್ಟಿದೆ ಅಂತ ಹದಿನೈದರಿಂದ ಹದಿನೆಂಟು ಸಾವಿರ ರೂಪಾಯಿ ಇದೆ ಪರ್ ಸ್ಕ್ವೇರ್ ಫೀಟು ಹದಿನೆಂಟು ಸಾವಿರ ರೂಪಾಯಿ ಇಟ್ಕೊಳ್ಳಿ ಸಿಕ್ಸ್ಟಿ ಫೈವ್ ಸ್ಕ್ವೇರ್ ಫೀಟಿಗೆ ಎಷ್ಟಾಗುತ್ತೆ ಲೆಕ್ಕ ಹಾಕೊಳ್ಳಿ ಒನ್ ಕ್ರೋಡ್ ಟ್ವೆಂಟಿ ಒನ್ ಫಿಫ್ಟಿ ಒನ್ ಫಿಫ್ಟಿ ತೌಸಂಡ್ ರುಪೀಸ್ ಆಗುತ್ತೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಬಿಟ್ಕೋಣ ಒನ್ ಕ್ರೋಡ್ ಟ್ವೆಂಟಿ ಲ್ಯಾಕ್ಸ್ ಯು ಪೇ ಹರ್ ಪೇಹರ್ ಗೋವೆ ದೇರ್ ಇಟ್ಸ್ ದ ಮ್ಯಾಟರ್ ಮಿನಾರು ಇಟ್ಟು ಬ್ರಿಂಗ್ ನಾಡಿದ್ದು ಸೋಮವಾರ ಮಂಗಳವಾರ ಸೆವೆಂತ್ ದಿಸ್ ಹರ್ಡ್ ಸಿ ಕೇರ್ ಕೃಷ್ಣಮೂರ್ತಿ ಟು ಹಿಯರ್ ಅದರ್ ಸೈಡ್ ರೀಲ್ ಇಸ್ ದಿಸ್ ಮ್ಯಾಟರ್ ಆನ್ ಸೆವೆನ್ ಟ್ವೆಲ್ ಟು ತರ್ಟಿ ಆಯ್ತಲ್ಲ ಎಲ್ಲ ಮುಗಿ ಇರೋದೇ ಇದೊಂದು ಗಲಾಟೆ ಅಷ್ಟೇ ನನಗೆ ಅದು ನಿಮ್ದು ಅಲ್ವೇ ಅಲ್ಲ ಪ್ರಾಪರ್ಟಿ ಐಟಮ್ ನಂಬರ್ ಒನ್ ಹಿಕ್ಕಿದ್ರಲ್ಲಿ ನೀವು ಸಪ್ರೇಟ್ ಸೂಟ್ ಹಾಕೊಳ್ಳಿ ಮಿಕ್ಕಿದ್ದ ಆಮೇಲೆ ನೀವು ಸಪ್ರೇಟ್ ಮಾಡ್ಕೋಬೇಕು ನೀವು ನಿಮ್ ರಿಟರ್ನ್ ಸ್ಟೇಟ್ಮೆಂಟ್ ಅಲ್ಲೂ ಸಪ್ರೇಟ್ ಶೇರ್ ಕೇಳಿಲ್ಲ ನಿಮ್ಗೆ ಅವತ್ತಿನ ದಿನ ಶೇರ್ ಇರಲಿಲ್ಲ ಹೋಗಿ ಮಾತಾಡ್ಕೊಳ್ಳಿ ಬೇಕಾದ್ರೆ ಅವ್ರ ಅಪೀಲ್ ವಿಡ್ರಾ ಮಾಡೋ ನಿಮ್ಗೆ ಏನು ಸಿಗಲ್ವಲ್ಲ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಹೌ ಕೆನ್ ಐ ಹೌ ಕೆನ್ ಐ ಹೌ ಕೆನ್ ಐ ರಿಫ್ರೈನ್ ಹಿಮ್ ಫ್ರಮ್ ಇನ್ ದಿ ಅಪೀಲ್ ಸರ್ ನಿಮ್ ನಿಮ್ ನಿಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು ನೀವು ಮಾಡ್ಕೊಳ್ಳಿ ಅದು ಅವ್ರ ಪ್ರಾಪರ್ಟಿ ಐಟಮ್ ನಂಬರ್ ಒಂದಕ್ಕೆ ಮಾತ್ರ ಗಲಾಟೆ ಇರೋದೀಗ ಅವ್ರ ಅಪ್ಪಂಗ್ ಬಿಟ್ಕೊಟ್ಟು ಮಿಕ್ಕಿದ್ ನೋಡ್ಕೊಳ್ಳಿ ನೀವು ಯು ಟು ಫೈಲ್ ಅಪೀಲ್ ಕ್ರಾಸ್ ಅಬ್ಜೆಕ್ಷನ್ ಯು ಟು ಡೂ ಸಮಿಂಗ್ ನಾಟ್ ಡನ್ ಎನಿಥಿಂಗ್ ಇಫ್ ಯು ವಾಂಟ್ ಯು ಕ್ಯಾನ್ ಫೈಲ್ ಎ ಸಪರೇಟ್ ಸೂಟ್ ಹಾಕೊಳ್ಳಿ ನನ್ನ ಸೂಟ್ ಏಳನೇ ತಾರೀಕು ತನಕ ಟೈಮ್ ಇಟ್ಟಿದ್ದೀನಲ್ಲ ಅವ್ರೊಬ್ರೇ ಕೊಡಕಾಗಲ್ಲ ಇವ್ರೆ ಎಲ್ಲಾರು ಕೊಡ್ಬೇಕು ಅದಕ್ಕೆ ನೀವೆಲ್ಲಾರನ್ನ ಕೇಳಿ ನೋಡಿ ಜೈರಾಮ್ ಪ್ಲೇಂಟಿಫ್ ಆಯ್ತು ಈ ಕಡೆಗೆ ದ್ವಾರಕನಾಥ್ ಇದ್ದಾರೆ ಗೊತ್ತಾಯ್ತಲ್ಲ ಇನ್ನೊಬ್ರು ಗಂಡಸರು ಆಚೆ ಕಡೆಗೆ ರಾಘವೇಂದ್ರ ಇದಾರೆ ಅವ್ರೆಲ್ಲಾರನ್ನೂ ನೀವು ಕೇಳ್ಬೇಕು ಇನ್ನು ಉಳ್ಕೊಂಡ್ರೆಲ್ಲ ಅವ್ರನ್ನ ಕೇಳ್ಕೊಳ್ಳಿ ಇವ್ರೆ ನಾವೇನ್ ಮಾಡಕ್ ಬರುತ್ತೆ ನಥಿಂಗ್ ಡೂಯಿಂಗ್ ಐ ಸೇ ಇಫ್ ದರ್ ಇಸ್ ಫೈಲ್ಡ್ ಬೈ ದಿ ಡಾಟರ್ಸ್ ದಿಸ್ ಜಜ್ಮೆಂಟ್ ನಾಟ್ ಕಮ್ ಇನ್ ದಿ ವೇ ಇನ್ ಡಿಸ್ಪೋಸಿಂಗ್ ಆಫ್ ದಿ ಸೆಟ್ ಶೂಟ್ ಇನ್ ಅಕಾರ್ಡೆನ್ಸ್ ವಿತ್ ಲಾ ಮಾಡೇ ಬಿಡ್ತೀನಿ ಮುಗೀತಲ್ಲಿ ಈಗ ಅವ್ರದ್ ಮುಗಿಸೋಣ ಮುಗಿತಲ್ಲ ಇಂದ್ರಾನಗರ್ದಂತೂ ನೀವು ಕೇಳಕ್ಕಾಗಲ್ಲ ಇಂದ್ರಾನಗರ್ದು ಅವನ್ ಜೈರಾಮ್ ಪ್ರಾಪರ್ಟಿ ಅವನ್ ಅವ್ರ ಅಪ್ಪನ್ ಕೊಟ್ಟಿದ್ದ ಅಲ್ಲಿ ಮುಗೀತು ಆ ಆ ಗಲಾಟೆಗ್ ನೀವ್ ಇಲ್ವೇ ಇಲ್ಲ ಆ ಗಲಾಟೆಗ್ ನೀವಿಲ್ಲ ಐಟಮ್ ನಂಬರ್ ಗೆ ಇಲ್ಲ ಅಪೀಲ್ ಇರೋದೇ ಅಷ್ಟು ನಾನ್ ಕೊಟ್ಟಿದ್ದು ನಾನ್ ಕೊಟ್ಟಿದ್ದ ಗ್ರೌಂಡ್ ಫ್ಲೋರ್ ಇರಕ್ಕೆ ಮಾತ್ರ ಅವ್ರು ನನ್ಗೆ ಪ್ಯಾಸೇಜ್ ಗಡ್ಡ ಮಾಡ್ತಾ ಇದಾರೆ ಮೇಲ್ಗಡೆ ಹೋಗೋದಕ್ಕೆ ಅಡ್ಡ ಮಾಡ್ತಾರೆ ಬಾವಿ ನೀರು ತಗೊಳಕ್ ಅಡ್ಡ ಮಾಡ್ತಾರೆ ನಾವು ಬದ್ಕೊಂಡಿರೋ ಅಲ್ಲಿರಕ್ ಮಾತ್ರ ಬಿಟ್ಟಿದ್ದೆ ಅವ್ರು ತೀರ್ಕೊಳ್ಳೋದಕ್ ಮುಂಚಿತವಾಗಿ ನಾನ್ ಸಾಲ ತೀರ್ಸೋದಕ್ ಮುಂಚಿತವಾಗಿ ಹೊರಗಡೆ ಯಾರಿಗೂ ಮಾರ್ಬೇಡ ಅಂತ ಹೇಳಿದ್ದೆ ಆದ್ರೂನು ಅವರು ವಿಲ್ ಮಾಡ್ಬಿಟ್ಟಿದ್ದಾರೆ ಎರಡನೇ ಎಂಟಿಗೆ ಅಂತ ಎರಡನೇ ಎಂಟಿಗೆ ನ್ಯಾಚುರಲ್ ಆಗಿ ಕೇಳಿರ್ತಾಳೆ ನನ್ಗೆ ಮುಂದೆ ಲೈಫ್ ಸೆಕ್ಯೂರಿಟಿ ನನ್ಗೆ ನಿಂಗೆ ಇಷ್ಟು ಕೊಟ್ಟೆ ನಾಲ್ಕು ಮಕ್ಳು ಕೊಟ್ಟೆ ನನ್ಗೇನ್ ಖುಷಿ ಅಂತ ಅದಕ್ಕೆ ನೀನ್ ಇಟ್ಕೋ ಇದ್ನ ಅಂತ ಕೊಟ್ಟಿದ್ದಾರೆ ತಪ್ಪೇನು ಅಲ್ವಾ ತಪ್ಪೇನು ಏನೂ ಇಲ್ದೇ ಆದ್ರೂ ತಂದೆ ತಾಯಿಗಳನ್ನ ನೋಡ್ಕೋಬೇಕು